ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಾಸ್ತುದರ್ಪಣ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಶ್ರೀಕಾಂತ್ ರಾಠೋಡ್ ಅವರಿಗೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಕನ್ನಡ ರತ್ನ ಪ್ರಶಸ್ತಿಗೆ ಆಯ್ಕೆ. ಚಿಟಗುಪ್ಪದಲ್ಲಿ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ನಡೆಯುವ ಕನ್ನಡ ಸೇನೆ ಕರ್ನಾಟಕ ಆ, ವತಿಯಿಂದ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ವಿವಿಧ ಸ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ಬೀದರ್ ಜಿಲ್ಲೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಈ ಸನ್ಮಾನವನ್ನು ಏರ್ಪಡಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರ ಡಾಕ್ಟರ್ ರವಿ ಸ್ವಾಮಿ ನಿರ್ಣಾ ಅವರು ಮಾತನಾಡಿ, ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಗಾಂಧಿ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅಣ್ಣ ಅವರು ಹಾಗೂ ಆ, ಹಾಸ್ಯ ಆ, ನಟ ಆ, ಟೆನ್ನಿಸ್ ಕೃಷ್ಣ ಅವರು, ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಹಾಗೂ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಹಾಗೂ ಚಿಟಗುಪ್ಪ ತಾಲೂಕಿನ ಕನ್ನಡ ಸೇನೆ ಕರ್ನಾಟಕದ ಅಪಾರ ಕಾರ್ಯಕರ್ತರು ಭಾಗವಹಿಸಿ ವಹಿಸಲಿದ್ದಾರೆ. ವಿಶೇಷತೆ ಏನೆಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕನ್ನಡ ರತ್ನ ಎಂಬ ಪ್ರಶಸ್ತಿಯನ್ನು ವಿವಿಧ ಸ್- ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಮಾಡುತ್ತಾ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿರುವ ಸುಭಾಷ್ ಕೆನಡೆ, ಆ, ತ- ತಾಲೂಕಾಧ್ಯಕ್ಷರಾದ ಪವನ್ ಪೂಜಾರಿ ಹಾಗೂ ಲಿಂಗಪ್ಪ ಹಡಪದ್, ರಮೇಶ್ ಕಲ್ಲಪ್ಪ, ಎಸ್ ಸೋಮನಾಥ್, ಸಿದ್ದು ಸುನಾರೆ, ವೇಣು ವೇಣುಕೊಂಡ, ಪ್ರದೀಪ್ ಭಯ್ಯ, ಗಣೇಶ್ ಬಾಬುರಾವ್, ಸತೀಶ್ ಕರ್ಗಾರ್, ಕನ್ನಡ ಸೇನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.
है, अभी सब्सक्राइब करें।